ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಸುಮಾರು ನಲವತ್ತು ಕೋಟಿ ಅನುದಾನ ಮಂಜೂರಾತಿಯಾಗಿದ್ದು, ಶೀಘ್ರದಲ್ಲಿ ಕಾಮಗಾರಿಯ ಶಂಕುಸ್ಥಾಪನೆ ಮಾಡಿ ನೂರು ಹಾಸಿಗೆಯ ಸುವ್ಯವಸ್ಥೆ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಗುವುದು. ಇದೇ ಸಂದರ್ಭದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಉದ್ಘಾಟನೆ ಮಾಡಲಾಯಿತು ಮತ್ತು ಕೋವಿಡ್ ಸಂದರ್ಭದಲ್ಲಿ ತಾಲೂಕಾ ವೈದ್ಯಾಧಿಕಾರಿ ಬಸಗೌಡ ಕಾಗೆ ಹಗಲು ರಾತ್ರಿ ಎನ್ನದೇ ರೋಗಿಗಳಿಗೆ ಚಿಕಿತ್ಸೆ ನೀಡಿ ವೈದ್ಯರು ದೈವ ಸ್ವರೂಪ ಇದ್ದಂತೆ ಎಂದು ಸಾಬೀತು ಮಾಡಿದ್ದಾರೆ. ಇದರಂತೆ ಲಕ್ಷ್ಮಣ್ ಸವದಿ ಇವರ ಸ್ನೇಹಿತರು ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಆಕ್ಸಿಜನ್ ಘಟಕ ಉಚಿತವಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿ, ಇಂದಿನ ಆಹಾರ ಪದ್ಧತಿ ಜನಸಾಮಾನ್ಯರನ್ನು ರೋಗಗ್ರಸ್ತನಾಗಿ ಮಾಡುತ್ತಿದೆ. ಇಂತಹ ಶಿಬಿರಗಳಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಕೋಣೆ, ಹೆಚ್ಚುವರಿ ವೈದ್ಯಾಧಿಕಾರಿ ಎಸ್ ಎಸ್ ಗಡಾದೆ, ತಾಲೂಕಾ ದಂಡಾಧಿಕಾರಿ ವಾಣಿಯು, ಉಪ ತಹಶೀಲ್ದಾರ್ ಬಸವರಾಜ್ ಹೊಸಕೇರಿ, ಸಿಪಿಐ ರವೀಂದ್ರ ನಾಯಕವಾಡಿ, ಅಥಣಿ ಜಿಲ್ಲಾ ಪಂಚಾಯತ್ ಅಧಿಕಾರಿ ವೀರಣ್ಣ ವಾಲಿ, ತಾಲೂಕಾ ವೈದ್ಯಾಧಿಕಾರಿ ಬಸಗೌಡ ಕಾಗೆ, ನೌಕರರ ಸಂಘದ ಅಧ್ಯಕ್ಷ Ramagouda Patil, doctor S S Kalamadi, doctor Sanjeev Gunjigavi, doctor C S Patil, doctor Vijaya Kurennavar, doctor Praveen Dabbade, Prakash Naroti, Suresh Walikar ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಅಥಣಿಯಿಂದ ವರದಿಗಾರರು ಅಬ್ದುಲ್ ರೆಹಮಾನ್ ಸಣದಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
ನಾನು ಹೇಳ್ಬೇಕಾಗ್ತದೆ. ನಾನು ರಾಜು ಅಣ್ಣ ಅವನೇನಾದ್ರೆ ಇಲ್ಲ ಅಂತಂದ್ರೆ ಈ ಡೀಮ್ಡ್ ಯೂನಿವರ್ಸಿಟಿ ಮಾಡಿ ಅವರು ಎಂ ಬಿ ಬಿ ಎಸ್ ಮುಗಿಸ್ಕೊಳ್ಬೇಕಾದ್ರೆ ಸುಮಾರು ಎರಡು ಕೋಟಿ.